ಶ್ರೀಮಂತಿಕೆ ಅಂದ್ರೆ ಎಲ್ಲರಿಗೂ ನೆನಪು ಬರೋದೇ ಯಕ್ಷರ ರಾಜ ರಾವಣನ ಅಣ್ಣ ಕುಬೇರ. ಈ ಕುಬೇರನ ಶ್ರೀಮಂತಿಕೆಯ ಅಹಂಕಾರಕ್ಕೆ ಗಣೇಶ ಹೇಗೆ ಪಾಠ ಕಲಿಸ್ತಾನೆ ಗೊತ್ತಾ? ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಕುಬೇರ ಶಿವನ ಕುರಿತು ತಪಸ್ಸು ಮಾಡಿ ವರಗಳನ್ನ ಕೇಳ್ತಾನೆ. ಅವಾಗ ಶಿವ ಕುಬೇರನಿಗೆ ಪೂರ್ತಿ ಪ್ರಪಂಚದ ಸಂಪತ್ತನ್ನ ರಕ್ಷಣೆ ಮಾಡುವ ಕೆಲಸವನ್ನ ವರವಾಗಿ ಕುಬೇರನಿಗೆ ಕೊಡ್ತಾನೆ. ಸ್ವಲ್ಪ ದಿನಗಳ ನಂತರ ಕುಬೇರನಿಗೆ ಆಸ್ತಿ, ಐಶ್ವರ್ಯ, ಸಂಪತ್ತು ಎಲ್ಲದರಿಂದ ಅಹಂಕಾರ ಜಾಸ್ತಿ ಆಗತ್ತೆ. ಪ್ರಪಂಚದ ಎಲ್ಲ ಸಂಪತ್ತಿಗೂ ನಾನೇ ಒಡೆಯ ಅಂತ ಅಹಂಕಾರದಿಂದ ಮೆರೀತಾ ಇರ್ತಾನೆ. ತನ್ನ ಶ್ರೀಮಂತಿಕೆಯನ್ನ ತೋರಿಸ್ಕೊಳ್ಳೋಕೆ ಅಂತ ಸಮಾರಂಭಗಳನ್ನ ಏರ್ಪಡಿಸಿ ದೇವತೆಗಳನ್ನ ಕರೆಸಿ ತನ್ನ ಶ್ರೀಮಂತಿಕೆಯನ್ನು ತೋರಿಸಿಕೊಳ್ತಾ ಜಂಬ ಪಡ್ತಾ ಇರ್ತಾನೆ. ಹೀಗೆ ಒಮ್ಮೆ ತನ್ನ ಅಲಕಾಪುರಿ ಪಟ್ಟಣದಲ್ಲಿ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿ ಎಲ್ಲ ದೇವತೆಗಳಿಗೂ ಆಹ್ವಾನ ಕೊಡ್ತಾನೆ. ಹಾಗೆ ಶಿವ ಮತ್ತೆ ಪಾರ್ವತಿಗೂ ಆಹ್ವಾನ ಕೊಡೋಕೆ ಅಂತ ಕೈಲಾಸಕ್ಕೆ ಕುಬೇರ ಹೋಗ್ತಾನೆ. ಶಿವನಿಗೆ ನಮಸ್ಕರಿಸಿ ತನ್ನ ಕಾರ್ಯಕ್ರಮದ ಬಗ್ಗೆ ಹೇಳ್ತಾ ಶಿವನಿಗೆ ಬರಲೇಬೇಕು ಅಂತ ಕೇಳ್ಕೊತಾನೆ. ಆದ್ರೆ ಕುಬೇರನ ಅಹಂಕಾರ ಗೊತ್ತಿದ್ರಿಂದ ಶಿವ ನಾನು ಬರೋಕೆ ಆಗಲ್ಲ ಅಂತ ಹೇಳಿ ಪಾರ್ವತಿ ಕಡೆ ನೋಡ್ತಾನೆ. ಪಾರ್ವತಿಗೂ ಶಿವನ ಮನಸ್ಸಿನಲ್ಲಿ ಏನು ಓಡ್ತಾ ಇದೆ ಅಂತ ಗೊತ್ತಿರತ್ತೆ. ಅದಕ್ಕೆ ಪಾರ್ವತಿ ನಾವು ಬರೋದಿಕ್ಕಾಗಲ್ಲ, ನಮ್ ಬದ್ಲು ನಮ್ ಮಗ ಬರ್ತಾನೆ ಅಂತ ಹೇಳ್ತಾಳೆ. ಇದನ್ನ ನೋಡಿ ಕುಬೇರ ನಗ್ತಾನೆ. ಗಣೇಶನಿಗೆ ಸಾಕಾಗುವಷ್ಟು ತಿಂಡಿ ತಿನಿಸು ತಿನ್ನಿಸಿ ಕಳಿಸ್ತೀನಿ ಅಂತ ಶಿವನಿಗೆ ನಮಸ್ಕರಿಸಿ ಗಣೇಶನನ್ನ ಅರಮನೆಗೆ ಕರ್ಕೊಂಡ್ ಬರ್ತಾನೆ. ಅರಮನೆಗೆ ಬರ್ತಿದ್ದ ಹಾಗೆ ಕುಬೇರ ತನ್ನ ಅರಮನೆ, ತನ್ನ ಚಿನ್ನ, ವಜ್ರ ಎಲ್ಲ ವೈಭವಗಳನ್ನ ತೋರಿಸೋಕೆ ಶುರು ಮಾಡ್ತಾನೆ. ಅಷ್ಟರಲ್ಲಿ ಗಣೇಶ ಬೇರೆ ಕಾರ್ಯಕ್ರಮಗಳನ್ನ ಮತ್ತೆ ನೋಡೋಣ, ನನಗೆ ಹಸಿವಾಗಿದೆ ಅಂತ ಹೇಳಿ ಊಟ ಕೇಳ್ತಾನೆ. ಚಿನ್ನದ ಪಾತ್ರೆಗಳಲ್ಲಿ ಬಗೆ ಬಗೆಯ ತಿಂಡಿಗಳನ್ನ ತಂದು ಗಣೇಶನ ಮುಂದೆ ಇಡ್ತಾರೆ. ಇಟ್ಟ ಕೆಲವೇ ಕ್ಷಣಗಳಲ್ಲಿ ಗಣೇಶ ಎಲ್ಲವನ್ನೂ ತಿಂದು ಮತ್ತೆ ಊಟ ಕೇಳ್ತಾನೆ. ಅರಮನೆಯಲ್ಲಿ ಮಾಡಿದ್ದ ಎಲ್ಲಾ ಅಡುಗೆಗಳನ್ನ ತರ್ತಾರೆ. ಆದ್ರೆ ಗಣೇಶನಿಗೆ ಸಾಕಾಗೋದೇ ಇಲ್ಲ. ಕುಬೇರನಿಗೆ ಬೆವರು ಬರೋಕೆ ಶುರು ಆಗುತ್ತೆ. ತನ್ನ ಪಟ್ಟಣದಲ್ಲಿ ಇದ್ದ ಎಲ್ಲಾ ಆಹಾರದ ಜೊತೆ ತನ್ನ ಅಕ್ಕಪಕ್ಕದ ಪಟ್ಟಣಗಳಿಂದಲೂ ಗಣೇಶನಿಗೆ ಹಣ್ಣು, ಆಹಾರ ಎಲ್ಲಾ ತರಿಸ್ತಾನೆ. ಆದ್ರೆ ಅದನ್ನ ಕೂಡ ಕೆಲವೇ ಕ್ಷಣಗಳಲ್ಲಿ ತಿಂದು ಮುಗಿಸಿ ನನಗೆ ಊಟ ಬೇಕು ಅಂತ ಕೇಳ್ತಾನೆ ಗಣೇಶ. ಅವಾಗ ಕುಬೇರನಿಗೆ ತನ್ನ ತಪ್ಪಿನ, ತನ್ನ ಅಹಂಕಾರದ ಅರಿವಾಗುತ್ತೆ. ತಕ್ಷಣ ಕೈಲಾಸಕ್ಕೆ ಬಂದು ಶಿವನ ಕಾಲುಗಳಿಗೆ ನಮಸ್ಕರಿಸಿ ತನ್ನ ಅಹಂಕಾರದ ಅರಿವು ನನಗೆ ಆಗಿದೆ, ಈಗ ನೀನೇ ನನಗೆ ಸಹಾಯ ಮಾಡಬೇಕು ಅಂತ ಕೇಳ್ಕೊತಾನೆ. ಆವಾಗ ಶಿವ ಕುಬೇರನಿಗೆ ತನ್ನ ವರವನ್ನ ನೆನಪು ಮಾಡಿ ಅಹಂಕಾರ ಪಟ್ಟರೆ ಕಡೆಗೆ ಇದೇ ಪರಿಸ್ಥಿತಿ ಸಿಗೋದು ಅಂತ ಹೇಳಿ ಒಂದು ಬಟ್ಟಲಿನಲ್ಲಿ ಸ್ವಲ್ಪ ಆಹಾರ ನೀಡಿ ಇದನ್ನ ಗಣೇಶನಿಗೆ ಪ್ರೀತಿಯಿಂದ ಕೊಟ್ಟು ಕ್ಷಮೆ ಕೇಳು ಅಂತ ಹೇಳ್ತಾನೆ. ಕುಬೇರ ಮತ್ತೆ ತನ್ನ ಅರಮನೆಗೆ ಬಂದು ಗಣೇಶನಿಗೆ ನಮಸ್ಕರಿಸಿ ನನ್ನ ತಪ್ಪನ್ನು ಕ್ಷಮಿಸಿ, ನನ್ನ ಅಹಂಕಾರ ಇವತ್ತೇ ಕೊನೆಯಾಗಿದೆ, ನನ್ನನ್ನ ಕ್ಷಮಿಸಿ ಅಂತ ನಮಸ್ಕರಿಸಿ ಗಣೇಶನಿಗೆ ಶಿವ ನೀಡಿದ್ದ ಆಹಾರ ಕೊಡ್ತಾನೆ. ಅದನ್ನ ತಿಂದ ಗಣೇಶ ಇವಾಗ ನನಗೆ ಹೊಟ್ಟೆ ತುಂಬಿದೆ ಅಂತ ಹೇಳಿ ಅಲ್ಲಿಂದ ಹೊರಡ್ತಾನೆ. ಈ ವಿಡಿಯೋ ಇಂದ ಹೊಸ ವಿಷಯ ತಿಳ್ಕೊಂಡಿದ್ದೀವಿ ಅಂತ ನಿಮ್ಗನ್ಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.